ಅವ್ವ, ದೊಡವ, ಬನ್ನಿ ಕೂತ್ಕೊಳ್ಳಿ ಬನ್ನಿ. ಅಲ್ಲ, ಸುಮ್ಮನೆ ಆಗ್ಲೇ ನಂಗೆ ನಿಂತಿದ್ದೀರಲ್ಲ, ಅದು ಯಾಕಂಗೆ ನಿಂತಿದ್ದೀರಿ? ಬನ್ನಿ ಕೂತ್ಕೊಳ್ಳಿ. ಏನು ಮಾಡ್ಕೊ ಬರೋಣ? ಟೀ ಕಾಯ್ಸ್ಕೊ ಬರೋಣ, ಇಲ್ಲ ಮಜ್ಜಿಗೆ ತರೋಣ, ಇಲ್ಲ ಜ್ಯೂಸ್ ಮಾಡ್ಕೊ ಬರೋಣ? ಮಗ, ಏನು ಬೇಡ ಕತೆ, ಬಾ ಕೂತ್ಕೊ ಬನ್ನಿ. ಮೊಬೈಲ್ ಕೂತ್ಕೊ, ಕೆಲಸ ಮಾಡಬೇಡ ನೀನು. ನಿಮ್ಮ ಮಗ ಹೆಂಗಿದ್ದೀನಿ? ಏ, ನಾನ್ ಚೆನ್ನಾಗಿದ್ದೀನಿ ದೊಡವ, ನೀನು? ಭಾರಿ ಖುಷಿ ಆಯ್ತು ನೀನು ನೋಡ್ಬಿಟ್ಟು. ಹೊಸಿ ದಿವಸ ಆಗಿತ್ತ ನೀನು ನೋಡಿ. ಏ, ಬನ್ನಿ ಕೂತ್ಕೊಳ್ಳಿ ಬನ್ನಿ. ಕಲ್ಗಿಲ್ಲ ಅಂಗಡಿ ಏನಾದ್ರು ತಕೊಬತ್ತೀನಿ, ಕೂತ್ಕೊಳ್ಳಿ ಬನ್ನಿ. ದ್ರಾಕ್ಷಿನ ಕಲ್ಲಂಗಡಿ ತತ್ತೀನಿ, ತಿನ್ನಿರಂತೆ, ಬನ್ನಿ ಕೂತ್ಕೊಳ್ಳಿ. ನೇ ಯಾಕ, ಅದೇ ಯಾಕಂಗೆ ನಿಂತ್ಬಿಟ್ಟೆ ನೀನು? ನೇ ಮಗ, ಹಿಡಿಯೋದು ಹಿಡಿತಾ ಸುರ್ರಾಗಿರೋರ್ನ ಹಿಡಿದಿದೆ ಕಣ್ಣೆ ಮಗ. ಇದೇನು ಮನೆನೇ ಅರಮನೆ ಅರಮನೆ ಹಂಗದಲ್ಲ, ಏನು ಕನ್ನಡಿ ಹಂಗೆ ಹೊಳಿತಾ ಕೂತದಲ್ನೇ. ಇಷ್ಟು ದೊಡ್ಡದನ್ನ ಅಚ್ಚುಕಟ್ಟು ಮಾಡಕ್ಕೆ ಹಾತ್ಕೆ ಕಣ್ಣೆ ಹಾಳೆಲ್ಲ ಇರ್ಸ್ಕೊಂಡಿರೋದು. ಒಬ್ರ ಕೈಲಿ ಅಚ್ಚುಕಟ್ಟು ಮಾಡಕ್ಕೆ ಅದದ ಇದನ್ನೆಲ್ಲವ? ಅಫ್, ಈ ಮನೆ ನೋಡ್ಬಿಟ್ಟು ನನಗೆ ಯಾ ಗಾಬರಿ ಆಗೋಯ್ತು ಕಣ್ಣೆ. ಇಂಥ ಚಂದುಳ್ಳಿ ಮನೆಯ ನಿಮಗ ಬುಡ್ನೆ. ನನ್ನ ಮಗಳು ಮದುವೆ ಮಾಡಿವನಲ್ಲ, ನನ್ನ ಎರಡು ಮಕ್ಕಳನ್ನ ಇಂಥ ಮನೆ ಕೊಡ್ನಿಲ್ಲ, ನೀನಾರು ಕೊಟ್ಟಿದ್ದಿಲ್ಲ ಇಂಥ ಮನೆಗೆ. ಬುಡ್ನೆ ಮಗ ಬಿಡು. ಅಫ್, ಎರಡು ಕಣ್ಣು ಸಾಲ್ತಿಲ್ಲ ಕಣ್ಣೆ ನೋಡಕ್ಕೆ, ಎರಡು ಕಣ್ಣು ಕಣ್ಣು ಸಾಲವ? ಆಯ್ಕಿಲ್ಲ ಕಣವ, ಆಯ್ಕಿಲ್ಲ. ಇಂಥ ಚಂದುಳ್ಳಿ ಮನೆಯ ಎಲ್ಲೆಲ್ಲಿ ನೋಡಿದ್ರು ಮಗ. ಏನು ಅಲ್ಲಿ ನೋಡ್ನೆ ಮಗ, ಸೈಕಲ್ ಅವನಿ ಪಾಟಿ ಅದೆಲ್ಲ ಕೈಲಿ ಹಿಡ್ಕೊಳಂಗೆ. ಇದನ್ನೆಲ್ಲ ನೀನು ಸೋಕಿ ಮಡಿಕೊಂಡಿರೋದು ಕನ್ನೆ. ಅಯ್ಯೋ ಭಗವಂತ, ಇಂಥ ನಾನು ಎಲ್ಲಾರು ಹೋದಾಗ ನೋಡ್ಬಿಟ್ಟು ಅರಮನೆ ಅದಲ್ಲ ಅನ್ಕೊಂಡಿದ್ದೆ ಬಿಡು. ಅದಕ್ಕೆ ಯಾಕತ್ತೆ ನಂದಿನಿ ನಮ್ಮ ಮಟ್ಟಿಗೆ ಬರಕ್ಕೆ ಆಸೆ ಮಾಡಕ್ಕಿಲ್ಲ ಇಂಥ ಅರಮನೆ ಮಡಿಕೊಂಡು. ನೀ ಯಾಕ ಸುಮಾರಾಗಿರೋದು ನೋಡಿದನ? ಅಯ್ಯೋ ಬುಡ್ಡೆ ಮಗ, ಮೊದಲು ಪೊಯ್ಕತ್ತಿದೆ. ಏನು ಈ ಸೊಸಿನ ನನ್ನೇ ಕೇಳ್ದನೆ ಮಾಡ್ದಾನೆ, ಏನು ಕರಿಂಗೆ ಸಂಬಂಧವ ಕೂಡ್ಸ್ಬಿಟ್ಟವಳಲ್ಲ ಅಂತ. ಬಿಡು, ಬಣ್ಣ ಕಟ್ಕೊಂಡು ಏನ್ ನಿಮಗ ಹಣಕಾಸು ಅಂತ ಆಸ್ತಿ ಅಂತಸ್ತು ಮುಖ್ಯ ಇರ್ಲಿ ಬಿಡು. ಸಿಕ್ಕಿಲ್ಲ ಇಂಥ ಮನೆ ನೋಡ್ಬಿಟ್ಟು ನಾನೇ ಗಾಸಿ ಆಗೋದ ಕತೆ. ಓಹ್, ಏನೇ ಅಟ್ಟಿ ಒಳಗೆ ಗಿಡಗಳನ್ನೆಲ್ಲ ಬೆಳೆಸ್ಕಾಕೂತವ್ರಲ್ನೇ, ಆ ಸೊಪ್ಪು ಸೌದೆನೆಲ್ಲ ಅಟ್ಟಿ ಒಳಗೆ. ಹಿಂಗೂ ಇದಕ್ಕ ಕಾಲ. ಇಂಥವನ್ನೆಲ್ಲ ಬರೀ ಪಿಚ್ ಕಿಚ್ಚರಲ್ಲಿ ದಾರ್ಗಿರವಲ್ಲಿ ನೋಡಿದೆ ಕಣ್ಣೆ ಮಗ. ನಿಜವಾಗ್ಲೂ ನೋಡ್ಬಿಟ್ಟು ನನ್ನ ಕಣ್ಣೆ ಸಾಲ್ತಿಲ್ಲ ಕಣ್ಣೆ. ನಿಮಗ ಬರೋವತ್ತಲ್ಲಿ ಈ ಪಾಟಿ ಗಾಜೊಳಗೆ ಮೀನ್ ಬಿಟ್ಕೊಂಡ್ರಲ್ನೇ, ಏನಾರು ಯಾವಾಗ್ನೇ ಕುಯ್ಕ ತಿನ್ನೋದು, ಯಾವಾಗ್ನೇ ದಪ್ಪ ಆಗೋದು? ನೇ ಯಾಕ ಅವನು ಕುಯ್ಕ ತಿಂದಾರ? ಏ, ಸುಮ್ಮನೆ ಸೋಕೆ ಕಣ್ಣೆ ಹಾಕೊಂಡಿರೋದು ಸೋಕೆ ಕತೆ. ಅಯ್ಯೋ ಹೋಗ್ನೆ ಮಗ, ಏನು ಮನೇನೋ. ನಾನಿಲ್ಲವ ಮಾರ್ಸ್ಕಿರ್ಸ್ಕೊಂಡು ಯಾವ್ದೋ ಮನೆ ಕರ್ಗಿರ್ಕ ಹೊಂಟೋದಳೇನೋ ಸೊಸಿಲ್ಲ ಅಂತ ನಾನು ಅನ್ಕಂಡೆ. ಸರಿಯಾಗಿ ಮನೆಗಿರ ಕರ್ಕ ಬಂದಿದ್ದಿ. ಎಲ್ಲಾರ ಅತ್ತೆ ಮಾವ ಏನು ಕಾಣ್ತಾ ಇಲ್ಲ. ಅಯ್ಯೋ, ಅವ್ರಿದ್ರೆ ಇರ್ಲಿ, ಇರ್ದನೆ ನೆಗ್ದು ಬಿದ್ದು ಹಾಳಾಗೋಗ್ಲಿ, ನಮ್ಗೇನ್ ಯಾಕೆ? ಸುಮ್ ಬಿಟ್ಟಾಕೋರ್ ಬಗ್ಗೆ. ಇನ್ನೇನೆ ಹೆಂಗಿರೋದು ಮನೆ? ಅಯ್ಯೋ, ಚಿಂದಂಗ ಅದೇ ಕಂತಾಕೋ. ಕಾಲು ಹಾಕ್ಬಿಟ್ರೆ ಏನು ಧೂಳ ಆಗೋದೇನೋ, ಮುಟ್ಟಿದ್ರೆ ಕೈ ತೊಳ್ಕೊ ಮುಟ್ಬೇಕು ಅಂತಾರಲ್ಲ ಹಂಗದೇ. ಓಫ್, ಬುಡ್ನೆ ಬಿಡು. ನನಗೆ ಗಾಬರಿ ಆಗೋಯ್ತು ಕತೆ ಮನೆನೆಲ್ಲ ನೋಡ್ಬಿಟ್ಟು. ಇನ್ನು ಎಷ್ಟಾಗ್ಲಾಯ್ತದ್ನೇ ಕಣ್ಬಿಟ್ಟಂಗೆಲ್ಲ ಅದಲ್ಲ. ನಾನು ನಿನ್ನಿರ ಮನೆಯ ದೊಡ್ಡ ಮನೆ ಅಂತ ಅನ್ಕೊಂಡೆ ನಾನು. ಹ್ಞೂ, ನಿನ್ನ ಅಳಿಯ ನಿನಗೆ ಬೋಗೆ ಹಾಕೊಟ್ಟವನಲ್ಲ, ಇದೇನಪ್ಪ ಈ ಪಾಟಿ ಮನೆಯ ಬೋಗೆ ಹಾಕೊಟ್ಬಿಟ್ಟವನಲ್ಲ ಅಂತ ಅನ್ಕೊಂಡೆ. ಇದು ನೋಡಿದ್ರೆ ಅದು ಮೂರ್ನಾಲ್ಕರಷ್ಟೇನೋ ಐದರಷ್ಟೇ ಅದಲ್ನೇ. ಅಯ್ಯೋ ಭಗವಂತ, ಎಲ್ಲೇ ಸಂಪಾದನೆ ಮಾಡಿದ್ರು ಈ ಪಾಟಿ ದುಡ್ಡ? ಹಾಂ?
ಏನಾರು ಆಗಲಿ, ನನ್ನ ಮಗಳು ನಂದಿನಿ ಅಚ್ಚುಕಟ್ಟಾಗಿ ಚೆನ್ನಾಗಿರ್ತಾಳಲ್ಲ, ಅದೇ ಸಾಕು ತಕೋ, ಅದೇ ಸಾಕು ಕತೆ. ನಿನ್ನೇನ್ಯಾಕ ಅಡುಗೆ ಮನೆಯ ನೋಡ್ದ ನೀನು? ಆಚರಿಂದ ಬರುವುದಲ್ಲ ಹಂಗೆ ಕಣ್ಣಾಡಿಸ್ತೆ ಕಣ್ಣೆ, ಏನಷ್ಟು ಅಗ್ಲ ಅದೇ ಅಂತ ದೊಡ್ಡದಾಗಿ. ಹ್ಞೂ, ಆಮೇಲೆ ಆಚೆಲಿ ಕೂತ್ಕೊಳ್ಳೋಕೆ ದಿನ ತೊಟ್ಲು ಹಾಕೋರೆ ಕಣ್ಣೆ, ಕೂತ್ಕೊಂಡು ತೂಗಾಡಕ್ಕೆ. ಅಯ್ಯೋ, ಸೋಕೆ ಅಂದ್ರೆ ಹಿಂಗಿರ್ಬೇಕು ಕಣ್ಣೆ. ಮನ್ಸ ಇರೋದು 4 ದಿನ, ಸಾಯೋದು 4 ದಿನ, ಅಚ್ಚುಕಟ್ಟಾಗಿ ಜೀವನ ಮಾಡಬೇಕು ಕಣ್ಣೆ. ಇಂಥ ಜೀವನ ಇಲ್ದವ್ರು ಏನೇ ಏನು ಹೇಳು? ನೀನೇನು ಮಗಳು ಕೊಟ್ಟಿದ್ದಿ, ಒಂದು 4 ದಿವಸ ಬಂದಿದ್ರು ಆಯ್ತದೆ ಕಂತಕೋ. ನಿನಗೇನು ನಿನ್ನ ಜೀವನನ ಸಾರ್ಥಕ ಮಾಡ್ಕೊತಿದ್ದಿ, ನಿನ್ನ ಆಸೆನ ಪೂರೈಸ್ಕೊತಿದ್ದಿ ಕತೆ. ಒಂದು 4 ದಿವಸ ಅಳಿನ ಮನೇಲಿ ಇದ್ಬಿಟ್ಟು ಬೇಕಾರೆ. ನೀ ಯಾಕ ಅದಕ್ಕೆನ್ನೇ ಇರು ನೀನು, ಒಂದು 4 ದಿವಸ ಅಲ್ಲ, ಒಂದು 4 ತಿಂಗಳು ಇರ್ನೇ. ಏನ್ ನಂದಿನಿ ಬೇಡ ಅಂದಳ? ಆಯ್, ಒಳ್ಳೆ ಚೆನ್ನಾಗಿ ಆಡ್ತಿದ್ದಿ ಕಂತಕೋ. ಏನು ಬೇಡ ಅಂದಳ ನಂದಿನಿ? ಅವಳು ಯಾವತ್ತು ಬೇಡ ಗಿಡ ಅನ್ನಕ್ಕಿಲ್ಲ. ನೀನು ಒಂದು 4 ದಿವಸ ಇರು, ಯಾರು ಬೇಡ ಅಂದರು? ಅಚ್ಚುಕಟ್ಟಾಗಿರು, ಇದ್ಬಿಟ್ಟು ಉಣ್ಕೊಂಡು ತಿನ್ಕೊಂಡು ನಿಂಗೆ ಎಲ್ಲಿ ಗಂಟೆ ಇರಬೇಕು ಅನ್ಸ್ತದೆ ಇದ್ಬಿಟ್ಟು ಓಣೆ. ಅವಳೇನು ಕಂಡವಳ? ನಿನ್ನ ಮಗಳೇ ಅನ್ಕೋ. ಎಲ್ಲೇ ನಿನ್ನ ಅಳಿಯ ಕಾಣ್ತಾನೆ ಇಲ್ಲ. ಅಲ್ಲ, ಕಿವಿ ಎತ್ತಾಗ ಮಡಿಕೊಂಡಿದ್ದೆ ನೀನು? ನಿಂತವಿದ್ವ ಇಲ್ಲ ಎಲ್ಲಾರು ಅಲ್ಲಯ್ಯ ಬುಟ್ಕಿಟ್ಟು ಬಂದು ಹೇಳಿಲ್ವಾ ಫ್ಯಾಕ್ಟ್ರಿಗೆ ಹೋಗದೆ ಅಂತ? ನಿಮಗ ಹಂಗ್ರೆ ಫ್ಯಾಕ್ಟ್ರಿ ದೊಡ್ಡ ಫ್ಯಾಕ್ಟ್ರಿನೇ ಕನಕ ಸುಮಾರಾಗಿ ದೊಡ್ಡದಾಗಿದ್ದದಂತೆ. ಹ್ಞೂ, ಆಳ್ಗಳನ್ನೆಲ್ಲ ಕೊಟ್ಟು ಕೆಲಸ ಮಾಡಿಸ್ಕೊತಾರೆ. ಆದ್ರಿಂದನೇ ಅಲ್ವಾ ಇಷ್ಟು ದೊಡ್ಡ ಮನೆ ಕಟ್ಟಕ್ಕಾಗಿರೋದು, ಗೌರ್ಮೆಂಟ್ ಕೆಲಸದಲ್ಲಿದ್ದ. ಹ್ಞೂ, ಇದಾದನ್ನ ಬಿಟ್ಟುಬಿಟ್ಟು ಈಗ ಇವನೇ ನೋಡ್ಕೊ ಹೋಯ್ತಾ ಕೂತವನೆ. ನಿನ್ನ ಅಳಿಯ ದೊಡ್ಡ ಮಂಗಕಂತ ತಕೋ. ಅಲ್ಲ, ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗಿರೋ ಅಲ್ಲೂ ಆಗೋದು ಸಂಪಾದನೆ, ಇಲ್ಲೂ ಆಗೋದು, ಎಲ್ಲ ಕಡೆಯಿಂದ ಸಂಪಾದನೆ ಬರೋದು. ಅದಕ್ಕೆ ಬಿಟ್ಬಿಟ್ಟ ನೀ ಯಾಕ? ಆ ಗೌರ್ಮೆಂಟ್ ಕೆಲಸ ಕೂಡ ಒಂದು 4 ಕಾಸಿಗೆ ಬೆಳಗ್ಗೆಯಿಂದ ಸಂಜೆ ಗಂಟು ಕಾಯ್ಕ ಕೂತ್ಕೋಬೇಕು. ಬೇಡಕ, ಸುಮ್ಮನಿರು. ಇಲ್ಲೇ ಫ್ಯಾಕ್ಟ್ರಿಲೇ ಅದ್ರ ಹತ್ರ ಅಷ್ಟು ಬರ್ತದೆ ಕತೆ. ಅವನು ಒಂದು ತಿಂಗಳು ಹೋಗಿ ಸಂಪಾದನೆ ಮಾಡೋದ, ಒಂದು ದಿನದಲ್ಲೇ ಬರ್ತದೆ ಇದು, ಸುಮ್ಮನಿರು. ನಾನುವೇ ಮೊದಲು ಗೌರ್ಮೆಂಟ್ ಕೆಲಸ ಅನ್ಕೊಂಡೆ ಕೊಟ್ಟಿತ್ತು. ಆಮೇಲೆ ನೋಡ್ತಾ ನೋಡ್ತಾ ನಾವು ಗಂಡು ನೋಡಕ್ಕೆ ಬಂದಾಗ ಬೇಡ, ಚೆನ್ನಾಗಿಲ್ಲ ಗಂಡು ನೋಡೋಕ್ಕೆ, ಕರ್ರಗದೆ ಅಂತ ಅನ್ಕೊಂಡು. ಆಮೇಲೆ ಗಂಡನ ಮನೆ ನೋಡಕ್ಕೆ ಬಂದ್ವಲ್ಲ, ಆಮೇಲೆ ಗೌರ್ಮೆಂಟ್ ಕೆಲಸದಲ್ಲಿದ್ದಾರೆ ಆಗೋಸಿ ಮನ್ಸು ಮಾಡ್ದು. ಗೌರ್ಮೆಂಟ್ ಕೆಲಸದಲ್ಲದಲ್ಲ, ಏನೋ ಸಿಕ್ಕಿಲ್ಲ, ಗಂಡಿಗೆ ಹೆಣ್ಣು ಕೊಡ್ಬೋದು ಅಂತ ಅನ್ಕೊಂಡು. ಆಮೇಲೆ ಆಸ್ತಿ ಪಾಸ್ತಿ ಮನೆಗಿನೆಲ್ಲ ಜೋರಾಗಿರೋದು ನೋಡ್ಬಿಟ್ಟು, ಆಮೇಲೆ ಪ್ಯಾಕೆಟ್ ಇರೋದೆಲ್ಲ ಅದೆಲ್ಲ ಅನ್ಬಿಟ್ಟು, ಏನು ಸುಮ್ಮನೆ ಅದೃಷ್ಟವ ಕಾಲಲ್ಲಿ ಓದೇಕಾದದ, ಬಂದಿದ್ದ ಸ್ವೀಕರಿಸ್ಕೋಬೇಕು. ಹ್ಞೂ, ಅದೃಷ್ಟ ಒಂದ್ಸಲ ಕನ್ನೆ ಬರೋದು, ಅದು ಯಾವಾಗ ಬರ್ತದೆ, ಹೆಂಗೆ ಬರ್ತದೆ ಅಂತ ಗೊತ್ತಾಯ್ಕಿಲ್ಲ. ಅದಕ್ಕೆ ಹ್ಞೂ ತಾಳು, ಅಯ್ಯ ಬೇಡ ಬೇಡ ಅಂತ ಉಸಿಯಾಟ ಮಾಡಿದ್ಲ. ಗಂಡನ ಜೊತೆ ಒಂದು 3-4 ತಿಂಗಳು ಜಗಳನೇ ಆಯಿತು. ಗಂಡನ ಜೊತೆಗೆ ಸೇರ್ನೇ ಇಲ್ಲ ಕಣ್ಣೆ ಮಗ ಇವಳು ಅಕ್ಕ. ಒಂದು 3-4 ತಿಂಗಳು ಗಂಡನ ಕುಟ್ಟಿನೇ ಹತ್ರಕ್ಕೆ ಮುಟ್ಟಿಸ್ಕೊತಿದ್ದಿಲ್ಲ. ಬೇಡ ಬೇಡ, ಇವನು ಬೇಡ, ಕರಿಯ ಚೆನ್ನಾಗಿಲ್ಲ, ಆಸ್ತಿ ಬೇಡ, ಅಂತಸ್ತು ಬೇಡ, ಅಂದ ಚಂದ ಮುಖ್ಯ, ಹಾಗೆ ಹಿಂಗೆ ಅನ್ಬಿಟ್ಟು ಹತ್ರಕ್ಕೆ ಕೂಸ್ಕೊತಿದ್ದಿಲ್ಲ. ಆಮೇಲೆ ಬುದ್ಧಿ ಗಿದ್ದಿವಾದ ಹೇಳಿ ಏನೋ ಮಾಡಿ ಏನೋ ಮುಟ್ಟಿದ್ಕೆ ಏನೋ ಈಗ ಹೊಂದಾಣಿಕೆ ಮಾಡ್ಕೊ ಹೋಯ್ತಾ ಕೂತಾವಳೆ. ಹ್ಞೂ, ಇಲ್ಲ ಅಂದಿದ್ರೆ ಭಾರಿ ಹಿಂಸೆ ಆಗ್ಬಿಡೋದು. ಈಗ ಹಣಕಾಸು ಮನೆ ಮುಖ್ಯ ಈ ಕಾಲದಲ್ಲಿ. ಏನು ಅಂದ ಚಂದ ಹರ್ಕೊಂಡು ಕೊಡ್ತಾರ, ತೇಕ ಕೊಡ್ತಾರ, ದುಡ್ಡು ಬಿಡಬೇಕು ದುಡ್ಡು. ಹ್ಞೂ, ನಾವು ನಂದಿಗಿಂದಿನಿ ಊರಿಗಿರಿಗೆ ಬಂದ್ಬಿಟ್ರೆ ಎಲ್ಲವ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾರೆ ಕಣ್ಣೇ. ಅವಳು ನೋಡೋದಕ್ಕಿಂತ ಹೆಚ್ಚಾಗಿ ಅವಳ ಕಾರು, ಅವಳ ಮೈ ಮೇಲೆ ಬತ್ತಾಳಲ್ಲ ಒಡವೆಗಳು, ವಸ್ತ್ರಗಳು ಅವನ್ನೆಲ್ಲ ಹಾಕೊಂಡು. ಆಮೇಲೆ ನಮಗೆ 1,000 ರೂಪಾಯಿ 2,000 ರೂಪಾಯಿ ಸೀರೆ ಉಟ್ಕೊಳಕಿಲ್ಲ ಕಣ್ಣೆ ನಂದಿನಿ, 10,000 ರೂಪಾಯಿ 15,000 ರೂಪಾಯಿ ಆಗ್ಬೇಕು. ಹ್ಞೂ, ಅದಕ್ಕೆ ಮುದ್ದು ನಮ್ಮ ಅಕ್ಕನಿಗೊಂದ್ಸ ತೋರ್ಸಕತ್ತದ ನಂದಿನಿ ಅಟ್ಟಿಯ ಅಂದ್ಬಿಟ್ಟು ಹಂಗೆ ನಿನ್ನೂ ಕರ್ಕೊ ಬಂದಿರೋದು ನೋಡು. ಇಷ್ಟ ಆಯ್ತಾನೆ ಈಗಾರುವೆ? ಅಯ್ಯೋ, ಏನೇ ಮಗ ಇಷ್ಟ ಆಗೋದು, ಏನು ಇಷ್ಟ ಆಗೋದು?
ಇದನ್ನುವೇ ಆಸೆ ಪಡ್ದಿದ್ದವರು ಹುಟ್ಟು ಪಾಪಿಗಳು ಕಂತಾಕೋ. ಹ್ಞೂ, ಇದನ್ನುವೇ ಇಷ್ಟಪಡ್ದಿದ್ದವರು ಹುಟ್ಟು ಪಾಪಿಗಳೇ ಕತೆ ಬುಟ್ಟಿ. ಏನಾರು ಆಗಲಿ, ನಂದಿನಿ ಅದೃಷ್ಟ ಹುಟ್ತಾಗ್ಲದು ಚೆನ್ನಾಗದೆ ಕಣ್ಣೇ, ಚೆನ್ನಾಗದೆ ಅಲ್ಲ. ಇಂಥದ್ದೇ ಯಾವ್ದಾದ್ರು ಒಂದು ಹೆಣ್ಣು ಮನೆದ ಹೆಣ್ಣು ನೋಡ್ಬಿಟ್ಟು ನವೀನನ್ಗೂ ಮದುವೆ ಮಾಡ್ಕೊಳ್ದಾನೆ. ಅದು ಯಾವುದೋ ಒಂದು ಹೆಣ್ಣು ಕಟ್ಕೊ ಬಂದಿದೆಯಲ್ಲ. ಅಯ್ಯೋ, ಏನು ಮಾಡೋದ್ನೇ ಅಕ್ಕ, ಏನು ಹೇಳಿದ ಮಾತು ಕೇಳೋಣ? ಭಾರಿ ಹೊಡೆದಾಡ್ದೆ. ಅವಳನ್ನ ಬಿಟ್ಬಿಟ್ಟು ಅಚ್ಚುಕಟ್ಟಾಗಿ ಒಂದು ಅಚ್ಚುಕಟ್ಟಾಗಿರೋ ಹೆಣ್ಣು ನೋಡ್ಬಿಟ್ಟು ಮದುವೆ ಆಗುವಂತ. ಏನು ನನ್ನ ಮಗ ನೋಡೋಕೆ ಚೆನ್ನಾಗಿಲ್ವಾ, ಅಂದವಾಗಿಲ್ವಾ, ಚಂದ ಇಲ್ವಾ, ಆ ಲಕ್ಷಣ ಇಲ್ವಾ? ಎಷ್ಟು ಚೆನ್ನಾಗಿದ್ದಾನೋ ನೋಡು. ನನ್ನ ಮಗ ಏನಿಲ್ಲ ಯಾಕಾಗವನೆ. ನಾ ಅದಕ್ಕೆ ಅವಳನ್ನ ಕಟ್ಕೊ ಬಂದವನೆ. ನನಗಂತೂ ಒಂಚೂರು ಹೊಂದಾಣಿಕೆ ಕೆಂದಾಣಿಕೆ ಐಕಿಲ್ಲ ಅವ್ರ ಜೊತೆಗೆ. ಏನು ಮಾಡೋಣ ಹೆಂಗೋ ಸಾಯ್ಲಿಕ್ಕಂತ ತಕೋ ನನಗೇನು. ಏನು ಅವ್ರ ಅಪ್ಪನಟ್ಟಿಗೆ ಅದಕ್ಕೆ ವಾಲಾಡ್ತಾಳೆ. ಏನೋ ನನ್ನ ಮಗಳು ನೋಡ್ಬಿಟ್ರೆ ಅವಳು ಉರ್ಕ ಸತ್ತೋಯ್ತಾಳೆ ಅಷ್ಟೇ. ನಮ್ಮ ಅಪ್ಪನಟ್ಟಿ ನಮ್ಮ ಅಪ್ಪನಟ್ಟಿ ಅಂತ ಸಾಯ್ತಾ ಇರ್ತಾಳಲ್ಲ. ಇಂಥ ಮನೆಗೆ ಕರ್ಕೊ ಬಂದ್ಬಿಟ್ರೆ ಒಂದಿನ ಕರ್ಕೊ ಬರ್ಬೇಕು ಕನ್ನೆ, ಉರ್ಕ ಸಾಯ್ಲಿ ಅವಳು. ನಿಮಗ ಬ್ಯಾಡಕ, ಸುಮ್ಮನಿರು ಬ್ಯಾಡಕತೆ. ಹಾಳ್ಗಾರ ಅವಳದು ಕಣ್ ಸರಿಲ್ಲ ಕತ್ತಿರು, ಕಣ್ಗಿಣ್ಣ ಹಾಕ್ಬಿಟ್ಟವಳು ದರ್ದ್ರ ಮುಂಡೆ. ಯಾಕೆ ಅವಳಿಗೆಲ್ಲ ಏನು ಮಾಡಕ್ಕೆ ತೋರ್ಸೋದು? ಅವಳು ಕಣ್ ಸರಿಲ್ಲ, ಮೊದ್ಲಾಗೆ ಅವಳು ಕಣ್ ಸರಿಲ್ಲ. ಬೇಡಕ ಸುಮ್ಮನಿರು. ಏ, ತಲೆಗೆಲ್ಲ ಕೆಡ್ಸ್ಕೊಳಕ್ಕೆಲ್ಲ ಹೋಗ್ಬೇಡ ನೀನು, ಸುಮ್ಮನೆ ಆರಾಮಾಗಿದ್ಬಿಡು. ಸರಿ ಬಿಡ್ನೆ ಅಕ್ಕ, ಇಷ್ಟು ಹೇಳ್ತಿದ್ಯಲ್ಲ ನೀನು, ಇಷ್ಟು ಹೇಳಿದ್ಮೇಲೆ ಸರಿ ಕತ್ಬಿಡು. ಅವಳನ್ನೇ ಕರ್ಕ ಬನ್ನಿ. ಇನ್ನೇನಕ ಇಷ್ಟ ಆಯ್ತಾ ಮನೆ? ನೀ ಅದದ್ದ ಕೇಳ್ಬೇಡಕನೆ ಸಂಜೆ ಗಂಟ. ಅಲ್ಲ ಕಣೆ, ಇಂಥದ್ದೊಂದು ಮನೇಲಿ ನಾನು ನೀನು ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಇದ್ಬಿಟ್ರೆ ಹೆಂಗೆ ಇದ್ದದು ಸಾಯಂಕಾಲದಲ್ಲಿ? ಅಯ್ಯೋ, ಚೆನ್ನಾಗಿರ್ತದೆ ಕನ್ಯಾಕ. ಎಲ್ಲಿದ್ದದ್ನೇ ಕಾಸು ಅಂತ ಮನೆ ಕಟ್ಸ್ಕೊಂಡು ಇರಕ್ಕುವೆ ಯೋಗ ಮಾಡಿರ್ಬೇಕಲ್ನೇ, ಪುಣ್ಯ ಮಾಡಿರ್ಬೇಕಲ್ಲ. ಸರಿ ನಡಿ, ಇನ್ನೂ ಇನ್ನು ಮನೆಯದು ಇನ್ನೂ ಆಗ್ಲಾಗದೆ ಕತೆ. ನಡಿ ತೋರ್ಸ್ಕೊಟ್ಟನು. ನೇ ನೋಡ್ರದ್ನೇ ಅರ್ಗಿಸ್ಕೊಳಕ್ ಆಯ್ತಾ ಇಲ್ಲ. ಏನೋ ಅಣ್ಣ ಪಣ್ಣ ತತ್ತೀನಿ ಅಂದಾಳೆ. ಅಚ್ಚುಕಟ್ಟಾಗಿ ಉಣ್ಕ ತಿನ್ಕೊ ಹೋಗಕ್ಕಾಯ್ತದೆ. ಹುಸಿ ಇವು ತಕ ಬಾನು, ಗೋಡಂಬಿ ದ್ರಾಕ್ಷಿ ಅವನ್ನೆಲ್ಲ ಹಾಕೊಂಡು ಹುಸಿ ಪಾಯಸ ಕಾಯಿಸ್ಕೊ ಬಾನು. ಅದೇ ಹಾಲೊಳಗೆ ಹಾಕೊಂಡು ಮಾಡ್ಕೊ ಬರ್ತಾರಲ್ಲ ಹಾಲ್ಕೀರು, ಅದನ್ನ ಅಚ್ಚುಕಟ್ಟಾಗಿ ಕಾಯಿಸ್ಕೊ ಬಾನು. ಅಚ್ಚುಕಟ್ಟಾಗಿ ತಂಪಲ್ಲಿ ಕುಡಿದು ಬಿಡಕ್ಕಾಯ್ತದೆ. ಆಮೇಲೆ ಹಣ್ಣು ಪಣ್ಣೆನಾರು ತಕ ಬಾನು. ಬಿಸಿಲಲ್ಲಿ ಬಸ್ಸಲ್ಲಿ ಹಾಳಾದ ಬಸ್ಸಲ್ಲಿ ಬಂದು ಸಾಕು ಸಾಕಾಗೋಯ್ತು. ಹೊಟ್ಟಿಲಿ ಎಡವಲ್ನೇ ಕಾರಿ ಎರಡು ನಿಂತವಲ್ಲ. ಅಯ್ಯೋನೇ ಯಾಕೆ ಇನ್ನೂ ಒಂದದೆ ಕಣ್ಣೆ, ಬ್ಲ್ಯಾಕ್ ವೀಲರಷ್ಟು ಸೈಕಲು ಕೂಟ್ರುಗಳು. ಆಮೇಲೆ ಆಮೇಲೆ ಇನ್ನೊಂದು ಗೊತ್ತನೇ, ಇವನು ನಂದಿನಿ ಗಂಡ ನಂದಿನಿಗೆ ಒಂದು ಕೂಟ್ರು ತಕೊಟಾನೆ ಕಣ್ಣೆ. ಓ, ಕೂಟ್ರು ಬೇರೆ ತಕೊಟ್ಟಿದ್ದಾನೆ. ಭಾರಿ ಆಸೆಗವನೆ ನಂಗದೆ. ಮೊದಲೇ ಕರಿಯ ಅಲ್ವಾ, ಎಡ್ತಿ ಕಂಡ್ರೆ ಭಾರಿ ಆಸೆಗವನೆ. ಇಲ್ಲ, ನಂದಿನಿ ಸಾವತಿ ಮುಂಡೆ ಅವಳೆ ಅಂದಲ್ಲ. ಏ, ಅವಳು ಸುದ್ದಿ ಕಂಡ್ರೆ ನನ್ಗೆ ಆಯ್ತಿಲ್ಲ ಕಣ್ಣೆ ಯಾಕ, ಅವಳು ಸುದ್ದಿ ಎತ್ಬೇಡ ನೀನು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹೇಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಮಾಡಿ.